ನಿನ್ನೆ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ ನ್ಯೂಸ್ ರಿಪೋರ್ಟರ್ಸ್ಗೆ, why are you jumping the gun, wait the report, why did he jump the gun sir? ನೀವು ಬಂದ್ಬಿಟ್ಟು ಯಾಕೆ ಸಮರ್ಥನೆ ಮಾಡ್ತೀರಾ ಫಸ್ಟ್ ಬಂದ್ಬಿಟ್ಟು? ಇಲ್ಲ ಅವ್ರ ಕೂಗೆ ಇಲ್ಲ, ಇದಿಲ್ಲ ಅಂತ. ಆಯ್ತು, ಇವಾಗ ಅಲ್ಪಸಂಖ್ಯಾತರು ಅಂತೀರ, ಅವ್ರಿಗೆ ಏನು ಮಾಡಿದ್ದಾರೆ ಸರ್ ಅಲ್ಪಸಂಖ್ಯಾತರಿಗೆ? ಯಾರೇ ಪಾರ್ಟಿ ಆಗಲಿ, ಎಷ್ಟು ವರ್ಷ ಆಯಿತು? 40 ವರ್ಷ ಆಯಿತು, 50 ವರ್ಷ ಆಯಿತು, ಅವ್ರಿಗೆ ಅರ್ಥ ಆಗಲ್ಲ.
ಒಬ್ಬ ಒಳ್ಳೆ ಆ್ಯಕ್ಟರ್ ಯಾರು ಅಂತ ಹೇಳಿದರೆ modi ಅಂತೇಳಿ ಪ್ರಕಾಶ್ ರಾಜ್ ಅವರು ಹೇಳ್ತಾರೆ.
ಅದು ಕರೆಕ್ಟೇ, ಈ ಅಪ್ಪನಿಗೆ ಅದು ಬರಲ್ಲ ಸರಿಯಾಗಿ, ಆಯಿತಾ?
ಅಂದರೆ ಪ್ರಕಾಶ್ ರಾಜ್ಗೆ ಆ್ಯಕ್ಟಿಂಗೇ ಬರೋದಿಲ್ಲ ಅಂತ.
ಅಲ್ಲ, ಏನು ಬರುತ್ತೆ ಹೇಳಿ? ಪ್ರಕಾಶ್ ಇದೇ ಪ್ರಕಾಶ್ ಎಷ್ಟು ಮದುವೆ ಆಗಿದೆ, ಎಷ್ಟನೇ ಮದುವೆ ಆಗಿರೋದು? ಮನೆ ನೋಡ್ಕೊಳ್ಳೋಕ್ಕಾಗಿಲ್ದವ್ರು ಬಂದ್ಬಿಟ್ಟು ದೇಶಕ್ಕೆ ಎಲ್ಲಕ್ಕೆ ಇನ್ನೊಬ್ರು ಬಂದ್ಬಿಟ್ಟು ಜ್ಞಾನ ಕೊಡೋದಾ? Classic example mister Aam Aadmi Party Kejriwal, ನನ್ನ ಫ್ಯಾಮ್ಲಿನೇ ಇಂಡಿಯಾ ಅಂತ ಹೇಳಿದ್ರು ಅವರು. ಇಂಡಿಯಾದಲ್ಲಿರೋರೆಲ್ಲ ಅವ್ರು ನಮ್ಮ ಫ್ಯಾಮ್ಲಿನೇ ಅಂತ ಹೇಳಿದ್ರು. ಇನ್ನು ಅದಕ್ಕಿಂತ ಏನು ಬೇಕು?
ನಿಮ್ಮ ಹೆಸರು?
ನನ್ನ ಹೆಸರು ಸುನೀಲ್ ಕುಮಾರ್ ಅಂತ.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಅಲ್ಲ, ಇವಾಗಿನ ಪರಿಸ್ಥಿತಿ ನೀವು ನೋಡೋದಾದರೆ ನಮ್ಮ ಕಂಟ್ರಿ ಹೆಸರು ಎಲ್ಲಿದೆ, ನಮ್ಮ ದೇಶಕ್ಕೋಸ್ಕರ ಯಾರ್ಯಾರು ಏನೇನು ಮಾಡಿದ್ದಾರೆ, 40-50 ವರ್ಷದಿಂದ congress ಗೌರ್ಮೆಂಟು ಇತ್ತು, ಅವರು ಏನೇನು ಸಾಧನೆ ಮಾಡಿದ್ದಾರೆ, ಇವಾಗ ಆಗ್ತಿರೋ ಬೆಳವಣಿಗೆಗಳು ನೋಡಿದ್ದೀರಾ, ಬೆಂಗಳೂರಲ್ಲಿ ಎಷ್ಟು ಡಿಸ್ಟರ್ಬೆನ್ಸ್ ಇದೆ, ಇಲ್ಲ ಇನ್ನೊಂದಾಗಲಿ, ಇವಾಗೆಲ್ಲ ಬಂದ್ಬಿಟ್ಟು congress ಗೌರ್ಮೆಂಟ್ ಬಂದಿದ್ದಾರೆ, ಎಲ್ಲ ಫ್ರೀ ಕೊಡ್ತೀವಿ, ಫ್ರೀ ಕೊಡ್ತೀವಿ, ಫ್ರೀ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಳ್ಳೇದೇ, ಇಲ್ಲ ಅಂತಲ್ಲ. But is it really going to the needy? ಇವಾಗ ಎಲ್ಲರಿಗೂ ಬ್ಲ್ಯಾಂಕೆಟ್ ಟ್ರೀಟ್ಮೆಂಟ್ ಅಂತಲ್ಲ. ಇವಾಗ ನೀವೇ ಅಂದ್ಕೊಂಡಿರೋ ಪ್ರಕಾರ ಫಸ್ಟ್ ಏನಂದರೆ ಎಲೆಕ್ಟ್ರಿಸಿಟಿ ಎಲ್ಲರಿಗೂ ಫ್ರೀ, 200 ಯೂನಿಟ್ಸ್ ಅಂತ ಹೇಳಿದ ಅನೌನ್ಸ್ ಮಾಡಿತ್ತಲ್ವಾ? There was no any kind of rules regulations ಇಲ್ಲ, ಇನ್ನೊಂದು ಇನ್ನೊಂದು ಏನಿರಲ್ಲ. ಬಂದಾದಮೇಲೆ ಏನಂದರು, ಆ್ಯಾವ್ರೇಜ್ ಕೊಡ್ತೀವಿ ಅಂತಂದರು, ಆಯಿತಾ? ಅದೊಂದಾಯಿತು. ನಮ್ಮ ಇವರು DCM ಬಂದರು, ಬಂದ್ಬಿಟ್ಟು ಏನಂತಂದರು, ಡೆವಲಪ್ಮೆಂಟ್ಸ್ ಯಾವುದಕ್ಕೂ ಯಾರಿಗೂ ದುಡ್ಡಿಲ್ಲ, ಏನೂ ಇಲ್ಲ, ನಮ್ದು ಏನಿದ್ರು ಬರೀ ಇದು ಮಾಡೋದು ಅಂತ ಹೇಳಿದ್ರು. Forget about being not bias to any party, ಈ ಪಾರ್ಟಿ ಆಗಲಿ ಆ ಪಾರ್ಟಿ ಆಗಲಿ, ಇವತ್ತು ನಮ್ಮ ಕಂಟ್ರಿ ಪರಿಸ್ಥಿತಿಯನ್ನು ಮುಂದೆ ಹೋಗಬೇಕು. ಇವ್ರು ಬರೀ ಪೊಲಿಟಿಕ್ಸ್ ಇಟ್ಕೊಂಡು ಈ ಪಾರ್ಟಿಯವ್ರು ಅವ್ರ ಪಾರ್ಟಿ ಮೇಲೆ ಹೇಳೋದು, ಆ ಪಾರ್ಟಿಯವ್ರು ಈ ಪಾರ್ಟಿ ಮೇಲೆ, ಜನರ ಬಗ್ಗೆ ಯಾರಿಗೇನು ಕನ್ಸರ್ನ್ ಇಲ್ಲ. Looks like they are only hungry power, power for hungry, hunger for power. So ಅದಕ್ಕೇನಂತಂದರೆ ಇವಾಗ ತಪ್ಪು ಅವ್ರದ್ದು ಅಂತಲೇ ಹೇಳೋಕ್ಕಾಗಲ್ಲ, ಎಲ್ಲ ನಮ್ಮಂಥವ್ರದ್ದು ತಪ್ಪು. ನಾವು ಓಟ್ಗಳು ಹಾಕ್ತೀವಿ ಸರಿ, ಅವ್ರು ಸರಿ ಇಲ್ಲ ಅಂತ ಇವ್ರಿಗೆ ಓಟ್ ಹಾಕಿದ್ವಿ. ಇವಾಗ ಇವ್ರು ನೋಡಿದ್ರೆ ಹಿಂಗಿದೆ, ಡೈಲಿ ಬರೀ ಸೋಷಿಯಲ್ ಮೀಡಿಯಾಲ್ಲಿ ಜಗಳಗಳು ಆಡ್ಕೊಂಡವ್ರೆ. ನಾವು ಮೊನ್ನೆ ಆಗಿದ್ದು ರಾಮೇಶ್ವರಂ ಕ್ಯಾಫೆ, ಹಾನಿ ಉಂಟಾಗಿತ್ತು ಯಾರಿಗೆ? ಪಬ್ಲಿಕ್, ಜನರಲ್ ಪಬ್ಲಿಕ್. ಸಫರ್ ಆಗ್ತಿರೋರು ಯಾರು? General public. ಇವಾಗ ಡ್ರೌಟ್ ಸಿಚುವೇಶನ್ ಬಂತು, ಇವ್ರು ಬಂದ್ಬಿಟ್ಟು ಒಂದು ಕಮ್ಯುನಿಟಿನ ಪ್ಲೀಸ್ ಮಾಡೋಕ್ಕೆ ನಾವು ಅಷ್ಟು 10 ಕೋಟಿ 10,000 ಕೋಟಿ ಕೊಡ್ತೀವಿ, 20,000 ಕೋಟಿ ಕೊಡ್ತೀವಿ. Is there a need for that? Need what you should be looking at? ಜನರಿಗೆ ಏನು ಬೇಕಾಗಿರೋದು? ಇಲ್ಲಿ ಏನೂ ಒಳ್ಳೇದು ಮಾಡಿಲ್ಲ ಅಂದರೆ ಪರವಾಗಿಲ್ಲ, ಕೆಟ್ಟದ್ದು ಮಾಡೋಕೆ ಹೋಗ್ಬೇಡಿ. ಇವ್ರು ಬರೀ ಇವ್ರವ್ರ ಪೊಲಿಟಿಕ್ಸ್ಗಳು ಮಾಡ್ಕೊಂಡು ಆ ಪಾರ್ಟಿ ಈ ಪಾರ್ಟಿ ಅಂದ್ರೆ. But at the current situation, not being towards any party, I think India global level recognise ಆಗಿರೋದು ಅಂತಂದರೆ ನಿಮ್ಗೆ ಗೊತ್ತು, modi ಅವ್ರು ಏನೇನು ಮಾಡಿದ್ದಾರೆ, ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ ಏನಿಲ್ಲ. BJPಯಲ್ಲಿ ಏನು ಫಾಲ್ಟ್ ಇಲ್ಲ ಅಂತಲ್ಲ, ಅಲ್ಲೂ ತುಂಬ ಫಾಲ್ಟ್ ಇದೆ, ಎಲ್ಲ ಇದೆ. But if you look at way for both the parties, I think Modi should get another chance sir.
Sir, ಈಗ ರಾಜ್ಯದ ಪರಿಸ್ಥಿತಿ ನೋಡೋದಾದರೆ ವಿಧಾನಸೌಧದಲ್ಲಿ ನಿಂತು ಪಾಕಿಸ್ತಾನಕ್ಕೆ ಜೈಕಾರ ಕೂಗ್ತಾರೆ. ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಮೀನಮೇಷ ಎಣಿಸಿ ನಿನ್ನೆ ಅಷ್ಟೇ ಅರೆಸ್ಟ್ ಮಾಡಿದ್ದಾರೆ. ಆದರೆ ಈಗ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ, ಅವರು ಉದ್ದೇಶಪೂರ್ವಕವಾಗಿ ಘೋಷಣೆ ಕೂಗಿದ್ದಾರೆ ಇಲ್ವಾ ಅಂತೇಳಿ ತನಿಖೆ ಮಾಡ್ತೇವೆ ಅಂತೇಳಿ.
ಸರ್, ಒಂದೇ ಒಂದು ಕಾಮನ್ ಸೆನ್ಸ್ ಕ್ವೆಶ್ಚನ್ ನಾನು ಕೇಳ್ತೀನಿ. ಅವರು ಕೂಗಿದ್ರೋ ಬಿಟ್ಟರೋ ಅದು ಬೇರೆ ವಿಷಯ. ಅದು how did they even come and testify? ಇವ್ರು ಹೇಳೋರು FSL report ಬರಲಿ ಮಾತಾಡ್ತೀವಿ, ಬಟ್ ಅದಕ್ಕೆ ಮುಂಚೆ ಎಲ್ಲ ಮಿನಿಸ್ಟರ್ಸ್ ಆಗಲಿ, ಅವರು siddaramaiah ಅವರಾಗಲಿ, dkshivakumar ಆಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಲಿ, ಇನ್ನೊಬ್ಬರಾಗಲಿ ಮತ್ತೊಬ್ಬರಾಗಲಿ ಎಲ್ಲ ಬಂದು ಹೇಳ್ತಾರೆ ಇಲ್ಲ ಅವ್ರು ಹೇಳೇ ಇಲ್ಲ ಅಂತ. How did they even jump the gun? ನಿನ್ನೆ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ ನ್ಯೂಸ್ ರಿಪೋರ್ಟರ್ಸ್ಗೆ, why are you jumping the gun, wait the report, why did he jump the gun sir?
ಅಂದರೆ ಇವರೇ ಕ್ಲೀನ್ ಶೀಟ್ ಕೊಡ್ತಿದ್ದಾರೆ ಮೊದಲು.
ಹಾಂ, ಬಂದ್ಬಿಟ್ಟು ಏನಕ್ಕೆ ಸಮರ್ಥನೆ ಮಾಡ್ತಾಯಿದ್ರು? ರಿಪೋರ್ಟ್ ಬಂದಾಗಬೇಕು. Very plain simple sir, as a common man I am saying. ಅಲ್ಲಿ ಕೂಗಬಾರ್ದು, ಕೂಗಿದ್ರೆ ತಪ್ಪು. ನಾವು ಚೆಕ್ ಮಾಡ್ತೀವಿ, ಅದು ಬಂದರೆ ಪನಿಷ್ ಮಾಡೋಣ. Very simple. ನೀವು ಬಂದ್ಬಿಟ್ಟು ಯಾಕೆ ಸಮರ್ಥನೆ ಮಾಡ್ತೀರಾ ಫಸ್ಟ್ ಬಂದ್ಬಿಟ್ಟು? ಇಲ್ಲ ಅವ್ರು ಕೂಗೇ ಇಲ್ಲ, ಇದಿಲ್ಲ ಅಂತ. ನಿನ್ನೆ ರಿಪೋರ್ಟ್ ಬಂತು, ಇಲ್ಲ ನಾವು ಖಾಸಗಿ ವಾಣಿಗೆಯವ್ರದ್ದು ರಿಪೋರ್ಟ್ ತೊಗೊಳಕ್ಕಾಗಲ್ಲ ಅಂತ. Isn't that common sense sir? Plain and simple. ಇವಾಗ ನಮ್ಮ ದೇಶಕ್ಕೆ ಒಂದು ಥ್ರೆಟ್ ಇದೆ, ಇವಾಗ ಇದಾಯಿತು ಅದಾಯಿತು ಆ ಎಪಿಸೋಡು, ಬರೀ ಎರಡೆರಡು ಕಮ್ಯುನಿಟಿಗಳನ್ನ ಈ ಜಗಳ ಆಡಿಸ್ಬಿಟ್ಟು ಇವ್ರು ತಮಾಷೆ ನೋಡ್ತಾರೆ ಅಷ್ಟೇ. Vote bank politics. ಅವ್ರಿಗೇನು ಪ್ರಾಫಿಟ್ ಬೇಕಾಗಿರೋದು? ಇವ್ರು ಒಂದು ಕಮ್ಯುನಿಟಿಗಿಲ್ಲ, ಅವ್ರಿಗೆ ಉದ್ಧಾರ ಮಾಡ್ತಾ ಇದ್ದಾರಾ? ಆಯ್ತು, ಇವಾಗ ಅಲ್ಪಸಂಖ್ಯಾತರು ಅಂತೀರ, ಅವ್ರಿಗೆ ಏನು ಮಾಡಿದ್ದಾರೆ ಸರ್ ಅಲ್ಪಸಂಖ್ಯಾತರಿಗೆ? ಯಾರೇ ಪಾರ್ಟಿ ಆಗಲಿ, ಎಷ್ಟು ವರ್ಷ ಆಯಿತು? 40 ವರ್ಷ ಆಯಿತು, 50 ವರ್ಷ ಆಯಿತು. ಅವ್ರಿಗೆ ಅರ್ಥ ಆಗಲ್ಲ, ಬಂದು ಜಗಳ ಆಡ್ತಾರೆ. ಈ ಕಮ್ಯುನಿಟಿ ಇವಾಗ ನಮ್ಮದೇ ಫ್ರೆಂಡ್ಸ್ಗಳು ಎಷ್ಟೋ ಜನ ನಾವೇ ಜಗಳ ಆಡ್ತೀವಿ ಫೇಸ್ಬುಕ್ಕಲ್ಲಿ, ನಂದು ಆ ಪಾರ್ಟಿ, ನಿಂದೇ ಪಾರ್ಟಿ, ನಿಮ್ಮವ್ರು ಹಿಂಗೆ ಮಾಡು, ನಮ್ಮವ್ರು ಹಂಗೆ. That thought process should change sir.
ಅಂದರೆ ಅವರನ್ನು ವೋಟ್ ಬ್ಯಾಂಕಿಗೋಸ್ಕರ ಇನ್ನೂ ಹಾಗೆ ಉಳಿಸುವಂತ
ಬಟ್ ಆಬ್ವಿಯಸ್ ಅಲ್ವಾ ಸರ್? ನೀವು ಹೇಳಿ ಅವ್ರಿಗೋಸ್ಕರ ಏನು ಮಾಡಿದ್ದಾರೆ? ನೀವೇ ಹುಡುಕಿ, ನೀವೇ ಇದ್ದೀರಲ್ಲ, ನೀವೆಲ್ಲ news people, you are suppose to be very pure. And one more thing, ನಿಮ್ಮನ್ನ ಹೆಂಗೆ ಟ್ರೀಟ್ ಮಾಡಿದ್ರು ಸರ್ ವಿಧಾನಸೌಧದಲ್ಲಿ? ಕ್ವಶನ್ ಕೇಳೋಕೆ ಹೋದರೆ responsible person who's got elected ಹೋಗಯ್ಯ ಆಚೆ ಅಂದರೆ ಏನಕ್ಕೆ ಸರ್ ಹೋಗ್ಬೇಕು ಆಚೆ?
ಹೋಗು ಹೋಗು ಅಂತ ಹೇಳ್ತಾರೆ
ಯಾರು ಸರ್ ಅವ್ರು ಕರ್ಕೊಂಡೋಗಿ ಕೂರಿಸಿರೋದು ಅವ್ರನ್ನ? ಅವ್ರಿಗೆ ಅಧಿಕಾರ ಕೊಟ್ಬಿಟ್ಟು ಅವ್ರ ಕೈಲಿ ಕೋಟ್ ಕೊಟ್ಬಿಟ್ಟು ಹೊಡೀರಿ ಅಂತ ಅನ್ಸ್ಕೊಬೇಕಾ? ಸಿಂಪಲ್ ಕಾಮನ್ ಸೆನ್ಸು ಥಿಂಕ್ ಮಾಡಬೇಕು. ಇವತ್ತೆಲ್ಲ ಇದ್ದಾರೆ, ಎಲ್ಲ ರೆಸ್ಪಾನ್ಸಿಬಲ್ ಪೊಸಿಷನ್ಲಿದ್ದಾರೆ, ಎಲ್ಲರೂ ಇದ್ದಾರೆ. ಜನಕ್ಕಾದರೆ ಒಳ್ಳೇದು ಮಾಡಿ, ಆಯಿತಾ? ಎಷ್ಟು ದಿನ ಇರ್ತಾರೆ ಸರ್ ಪವರಲ್ಲಿ? 5 ವರ್ಷ, 10 ವರ್ಷ, ಓಲಿ ಅದು ಎಷ್ಟು ವರ್ಷ ಬದುಕಿರ್ತಾರೆ ಅವರು? ಸಾಯೋವರೆಗೂ ಪವರ್ ಇಟ್ಕೊಂಡು ಏನು ಮಾಡ್ತಾರೆ ಸರ್? ಏನು ಎತ್ಕೊಂಡು ಹೋಗ್ತಾರೆ? ಏನಾದರೂ ಮಾಡಬೇಕಾದ್ರೆ ಜನಕ್ಕೆ ಸ್ವಲ್ಪ ಒಳ್ಳೇದು ಮಾಡಿಬಿಟ್ಟು ಹೋಗಿ, ಆಯಿತು. ನಾವೆಲ್ಲ middle class, upper middle class ಇರ್ಬೋದು. ಈ ಬಡವ್ರ ಜನದ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ. ಬಂದು ಎಳ್ನೀರು ಹಾಕ್ಕೊಂಡು ಕೂತಾರಲ್ಲ, ಅವರು ಒಂದು 5-10 ರೂಪಾಯಿ ಸಿಕ್ಕಲಿ ಅಂತ ಅಂದ್ಬಿಟ್ಟೆ, ಆಯಿತಾ?
ಸರ್. ಈಗ ರಾಜ್ಯದಿಂದ ಸೆಂಟ್ರಲ್ ನೋಡೋದಾದರೆ ಲಾಲು ಪ್ರಸಾದ್ ಯಾದವ್ ಅವರು ಮಾಜಿ ಮುಖ್ಯಮಂತ್ರಿ ಆಗಿದ್ದವರು, RJD ಪಕ್ಷದ ಸಂಸ್ಥಾಪಕ, ಮೇವು ಹಗರಣದಲ್ಲಿ ಸುಮಾರು 900 ಕೋಟಿ ಹಗರಣ ಮಾಡಿ ಒಳಗೋದವರು. ನರೇಂದ್ರ modiji ಅವರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾವ ಥರ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ನರೇಂದ್ರ modi ಅಂತ ಹೇಳಿದರೆ ಮನೆ ಬಿಟ್ಟು ಬಂದವ, ಅವನಿಗೆ ಯಾವುದೇ ಕುಟುಂಬ ಪರಿವಾರ ಎನ್ನುವುದು ಇಲ್ಲ ಅಂತೇಳಿ. ಈಗ ಅದು ಟ್ರೆಂಡ್ ಆಗ್ತಿದೆ, ಅಂದರೆ ನರೇಂದ್ರ modi modi ಕಾ ಪರಿವಾರ ಅಂತೇಳಿ ಟ್ರೆಂಡ್ ಆಗ್ತಿದೆ. ನೀವೇನು ಹೇಳ್ತೀರಿ ಸರ್?
ಕರೆಕ್ಟ್ ಅಲ್ವಾ ಸರ್ ಅದು? ಆ ಯಪ್ಪ ಅದನ್ನೇ ತಾನೇ ಹೇಳಿದ್ದು, ನನ್ನ ಫ್ಯಾಮ್ಲಿನೇ ಇಂಡಿಯಾ ಅಂತ ಹೇಳಿದ್ರು ಅವರು. ಇಂಡಿಯಾದಲ್ಲಿರೋರೆಲ್ಲ ಅವ್ರು ನಮ್ಮ ಫ್ಯಾಮ್ಲಿನೇ ಅಂತ ಹೇಳಿದ್ರು. ಇನ್ನು ಅದಕ್ಕಿಂತ ಏನು ಬೇಕು? ಇಲ್ಲ ಇವ್ರ ಥರ ಮಕ್ಕಳು ಮಾಡ್ಕೊಂಡು ಮೊಮ್ಮಕ್ಕಳು ಮಾಡ್ಕೊಂಡು ಅವ್ರಿಗೊಂದು ಸೀಟು, ಇವ್ರಿಗೊಂದು MP seat, ಅವ್ರಿಗೊಂದು MLA seat ಎಲ್ಲ ಕೊಟ್ಬಿಡು. ಇವಾಗ ಆಯಿತು, ನೀವು ಯಾವುದೇ ಸ್ಟೇಟಲ್ಲಿ ಪೊಲಿಟಿಕ್ಸ್ ತೊಗೊಳ್ಳಿ, ನೀವು ತಮಿಳ್ನಾಡಿಗೆ ಹೋಗಿ ಕರುಣಾನಿಧಿ, ಅದಾದಮೇಲೆ ಸ್ಟಾಲಿನ್ನು, ಇವಾಗ ಉದಯನಿಧಿ ಸ್ಟಾಲಿನ್, ನಾಳೆ ಅವ್ರ ಮಗ ಆದರೆ ಅವ್ರಿಗೊಂದು ಪೋಸ್ಟು. ಒಂದೇ ಒಂದು ಸಿಂಪಲ್ ಕ್ವಶನ್ ಕೇಳಲ್ಲ ಸರ್, ಯಾರಾದರೂ ಪವರ್ಲಿ ಬರ್ತಾರಲ್ಲ ಇವಾಗ, ಅವ್ರಿಗೋಸ್ಕರ ಎಷ್ಟು ಜನ ಶ್ರಮಿಸಿರ್ತಾರೆ, ಎಷ್ಟು ಜನ ಓಡಾಡ್ತಾರೆ? ಯಾಕೆ ಅವ್ರ ಪಾರ್ಟಿಯಲ್ಲಿ ಬೇರೆ ಯಾರೂ ಯೋಗ್ಯತೆ ಇಲ್ವಾ? ಅವ್ರು ಯಾರು ಬೆಳೆಯೋದು ಬೇಡವಾ? ಬರೀ ಇವ್ರ ಮಕ್ಕಳು, ಮೊಮ್ಮಕ್ಕಳು, ಅವ್ರ ದೊಡ್ಡ ಮಕ್ಕಳು, ಇವ್ರ ಚಿಕ್ಕಪ್ಪನ ಮಕ್ಕಳು, ಅವ್ರ ದೊಡ್ಡಪ್ಪನ ಮಕ್ಕಳು, ಬರೀ ಇದೇ ಬೇಕಾ?
ಅಂದರೆ ಇವರ ಫ್ಯಾಮಿಲಿ
ಡೈನಾಸ್ ಪೊಲಿಟಿಕ್ಸ್ ಅಂತಂದರೆ ಯಾವ ಪಾರ್ಟಿಯಲ್ಲಿಲ್ಲ, ಎಲ್ಲ ಪಾರ್ಟಿಲಿ BJPಯಲ್ಲೂ ಇದೆ, congress ಲ್ಲೂ ಇದೆ, JDSಲ್ಲೂ ಇದೆ, RJDಯಲ್ಲೂ ಇದೆ, ನೀವು ಹೇಳ್ದಂಗೆ ಎಲ್ಲ ಇದೆ. ಜನರು ಅರ್ಥ ಮಾಡ್ಕೊಬೇಕು, ಏನೋ ಕಾಮನ್ ಸೆನ್ಸ್ ಇಲ್ಲ. ಇವಾಗ ಅವ್ರು ಕರೆದ್ರೆ ನಾಳೆ ಯಾವುದೋ ಮೊನ್ನೆ ಯಾವುದೋ ಫೋಟೋ ಹಾಕಿದ್ರು, ಲಾಸ್ಟ್ ಮೂಮೆಂಟ್ವರೆಗೂ ಹೋಗಿಲ್ಲ. Classic example mister Aam Aadmi Party Kejriwal, Arvind Kejriwal, sorry being sarcastic, but ಅದೇ ಅಪ್ಪ ಬಂದಾಗ ಹೇಳ್ದ, ಮೇ ದೋ ಕಮ್ರೆ ಕಾ ಫ್ಯಾಟ್ ಮೇ ರಹೂಂಗಾ, ರೆಡ್ ಲೈಟ್ ನೈ ಚಾಹಿಯೇ, ಸೆಕ್ಯೂರಿಟಿ ನೈ ಚಾಹಿಯೇ, ಮೇರೆ ಬಚ್ಚೋಂ ಪೇ ಕಸಮ್. ಈ ಅಪ್ಪ ಏನು ಮಾಡ್ತಾಯಿದ್ದಾನೆ? ಐಷಾರಾಮಿ ಬಂಗ್ಲಾಲಿದ್ದಾನೆ. ಇಡಿ ಅವ್ರು ಎಷ್ಟನೇ ಸಮನ್ಸ್ ನೆನ್ನೆ? 8ನೇ ಸಮನ್ಸ್ ಕಳಿಸಿರೋದು. You and me can do that. ನಿಮ್ಗೆ ಇಡಿ ಸಮನ್ಸ್ ಬಂದರೆ ಒಂದಿನ ಹೋಗಿಲ್ಲ, ನೀವು ಇರ್ತೀರಾ? ನೀವು ಬಿಡ್ತಾರಾ ನಿಮ್ಮನ್ನ?
There is a different rule for common man and we are supposed to be ruled, not governed.
100 ಕೋಟಿ ಹಗರಣದಲ್ಲಿ ಸಿಕ್ಕಿದ್ದಾರೆ.
ಅದನ್ನೇ ಹೇಳ್ತಾ ಇರೋದು. ಇವಾಗ ನಮ್ಮದು ನಿಮ್ಮದೆಲ್ಲ ಪರಿಸ್ಥಿತಿ ಏನು? ಇವಾಗ ನಾವಾಗಲಿ ನೀವಾಗಲಿ ಒಂದು ಮಿಸ್ಟೇಕ್ ಮಾಡ್ಬಿಟ್ಟು ಸುಮ್ಮನೆ ಇರೋಕ್ಕಾಗತ್ತೆ? ನಿಮಗೆ ನಾಳೆ ಇಡಿ ಸಮನ್ಸ್ ಬಂದರೆ ನೀವು ಒಂದಿನ ಹೋಗದೆ ಇರೋಕ್ಕಾಗತ್ತಾ? ಆ ಯಪ್ಪ ದೊಡ್ಡ ಮನುಷ್ಯನಿಗೆ 8ನೇ ಸಮನ್ಸ್ ಬಂದಿರೋದು.
ಈಗ ಒಂದು ಮಾತಿದೆ, ಅಣ್ಣಾ ಹಜಾರೆಯ ಹೋರಾಟದಿಂದ ಅರವಿಂದ್ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿ ಆದ್ರು ಅಂತೇಳಿ.
ಸರ್, ಅವರು ಏನು ಬೇಡ, ಸಿಂಪಲ್ ಅವ್ರದ್ದು ಹಳೇದೊಂದು ಫುಟೇಜ್ ನೋಡಿ, ಆ ಮನುಷ್ಯ ಹೆಂಗಿದ್ದ, ಇವಾಗ ಹೆಂಗಿದ್ದಾನೆ, ಜಸ್ಟ್ ಫಿಸಿಕಲ್ ಅಪಿಯರೆನ್ಸು. ಇವಾಗ ಹೇಳ್ತಾರೆ ಇವ್ರು 10 ಜೊತೆ ಬೋಟಿ ಹಾಕ್ತಾರೆ. ಮೊನ್ನೆ ಆ ಪ್ರಕಾಶ್ ರಾಜ್ ನೋಡ್ತಿದ್ದೆ, ಆ ಯಪ್ಪನಿಗೆ ಏನಿದೆ ಗೊತ್ತಿಲ್ಲ ಈ modi ಮೇಲೆ. ಬಂದ್ಬಿಟ್ಟು ಏನಾದ್ರು ಮಾತಾಡಯ್ಯ ಅಂತಂದರೆ ಬರೀ ಇದನ್ನೇ, ಇವ್ರು ಹಂಗೆ ಕಾಸ್ಟ್ಯೂಮ್ ಚೇಂಜ್ ಮಾಡಿದ್ರು, ಬಟ್ಟೆ ಇದು ಮಾಡಿದ್ರು, ಅಂಡರ್ ವಾಟ್ರ್ ಹೋದ್ರು, ಇಲ್ಲೋದ್ರು, ನೀವು ಹೋಗ್ರಿ ನಿಮಗೆ ಬೇಡ ಅಂತ ಹೇಳಿದ್ರಾ? ಡಿಕ್ಲೇರ್ ಮಾಡಿದ್ರಲ್ಲ ಅವರು ಆಸ್ತಿ ಎಷ್ಟಿದೆ ಏನಿದೆ ಎತ್ತಿದೆ ಅಂತಂದ್ಬಿಟ್ಟು.
ಒಬ್ಬ ಒಳ್ಳೆ ಆ್ಯಕ್ಟರ್ ಯಾರು ಅಂತ ಹೇಳಿದ್ರೆ modi ಅಂತೇಳಿ ಪ್ರಕಾಶ್ ರಾಜ್ ಅವರು ಹೇಳ್ತಾರೆ.
ಅದು ಕರೆಕ್ಟೇ. ಈ ಅಪ್ಪನಿಗೆ ಅದು ಬರಲ್ಲ ಸರಿಯಾಗಿ, ಆಯಿತಾ?
ಪ್ರಕಾಶ್ ರಾಜ್ಗೆ ಆ್ಯಕ್ಟಿಂಗೇ ಬರೋದಿಲ್ಲ ಅಂತ.
ಅಲ್ಲ, ಏನು ಬರುತ್ತೆ ಹೇಳಿ? ಹಾಂ, ಏನು ಬರುತ್ತೆ ಹೇಳು? ಚೀಟಿಂಗೇ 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 ಅಂತಂದ್ಬಿಟ್ಟು. ಯಾಕೆ ಅವ್ನು ಬಿಟ್ರೆ ಯಾರು ವಿಲನ್ ಮಾಡೋಕ್ಕಾಗಲ್ವಾ? ಹಾಂ, ಇಲ್ಲ ಆ್ಯಕ್ಟ್ರುಗಳು ಯಾರೂ ಇಲ್ವಾ? ಇವ್ರು ಬರೀ ಇವಾಗ ಬೆಳೆದಾಗ ಮಾತಾಡ್ತಾರೆ, ಅಲ್ಲಿ ಹೋಗ್ಬಿಟ್ಟು ಪ್ರಕಾಶ್ ಇದೇ ಪ್ರಕಾಶ್ ಎಷ್ಟು ಮದುವೆ ಆಗಿದೆ, ಎಷ್ಟನೇ ಮದುವೆ ಆಗಿರೋದು? ಮನೆ ನೋಡ್ಕೊಳಕ್ಕಾಗಿಲ್ದವ್ರು ಬಂದ್ಬಿಟ್ಟು ದೇಶಕ್ಕೆ ಎಲ್ಲಕ್ಕೆ ಇನ್ನೊಬ್ರು ಬಂದ್ಬಿಟ್ಟು ಜ್ಞಾನ ಕೊಡೋದಾ? ಎಷ್ಟನೇ ಮದುವೆ ಅಯ್ಯಪ್ಪನಿಗೆ? ನಾನು ಅಯ್ಯಪ್ಪ ಇವನು modi ಬಾಯಿ ಅಗೇನ್ಸ್ಟಾಗಿ ಹೇಳ್ದೆ ಅಂತಲ್ಲ, modi ಒಬ್ಬರೇ ನಾವು ರಾಂಗ್ ಇರೋದು, ಇಲ್ಲ ಅವ್ರೇನೋ ಮಾಡಿರ್ತಾರೆ ರಾಂಗ್, ಬೇರೆ ಯಾರೂ ಇಲ್ಲೇ ಇಲ್ವಾ? ಕಾಮನ್ ಸೆನ್ಸ್ ಹೇಳ್ತಿರೋದು. ಮಾತಾಡೋಕೆ ಮುಂಚೆ ಒಂದು ಇದಿರಲಿ. ಬರೀ ಇವ್ರಿಗೆಲ್ಲ ಎಲೆಕ್ಷನ್ ಬಂದಾಗ ಈ ಅಪ್ಪನು ಸೌತ್ ಬ್ಯಾಂಗ್ಳೂರ್ ನಿಂತನಲ್ಲ, ಜನ ಜನ ಅಂತ ಆನ್ಸರ್ ಕೊಟ್ರಾ? ಡೆಪಾಸಿಟ್ ಕಳ್ಕೊಂಡ್ರಾ?
ಠೇವಣಿನೇ ಠೇವಣಿನೇ
ಹಾಂ, ಅಲ್ಲ, ಅದನ್ನೇ ಹೇಳ್ತಿರೋದು, ಅರ್ಥ ಮಾಡ್ಕೊಬೇಕು. ನೀವು ಒಂದು ಪ್ರೊಫೆಷನಲ್ ಇದ್ದೀರಾ, ಮಾಡ್ಕೊಂಡು ಹೋಗ್ರಿ. ಸುಮ್ಮನೆ ಬಂದ್ಬಿಟ್ಟು ಯಾಕೆ ದೊಂಬೆ ಬರ್ಸ್ತೀರ? ಅವ್ರಿವ್ರಿಗೆಲ್ಲ ಯಾಕೆ ಪ್ರಚನೆ ಮಾಡ್ತೀರ ಹೇಳಿ? ಕಾಮನ್ ಸಫರ್ ಆಗೋದೇ ಪಬ್ಲಿಕ್ಕು, ಬೇರೆ ಇನ್ಯಾರೂ ಇಲ್ಲ. ಪೊಲಿಟಿಷಿಯನ್ಸ್ ಎಲ್ಲ ಅಲ್ಲ. ಇವ್ರು ಸೋತರು ಅಷ್ಟೇ, ಇವ್ರು ಗೆದ್ರು ಅಷ್ಟೇ, ಇವ್ರು ಇರೋ ಪೊಸಿಷನ್ ಇದ್ದೇ ಇರುತ್ತೆ. ಕೋಟ್ಯಾನ್ಗಟ್ಲೆ ರೂಪಾಯಿ ಇರಲಿ, ಚೆನ್ನಾಗಿರಲಿ.
ಸರ್, ಕೊನೆಯದಾಗಿ ನರೇಂದ್ರ modiji ಅವರ ಬಗ್ಗೆ, ಲೋಕಸಭಾ ಚುನಾವಣೆ ಬಗ್ಗೆ ಏನು ಹೇಳ್ತೀರಿ ಸರ್?
ಹ್ಞೂ ಸರ್, ನಾನು ಅದೇ ಹೇಳ್ದಂಗೆ ನಾವು ಸ್ವಲ್ಪ ತಿಳುವಳಿಕೆ ಇರೋರು, ನ್ಯೂಸ್ ನೋಡೋರು, ಇಲ್ಲ ಆಗಿನ ಪರಿಸ್ಥಿತಿ ಈಗಿನ ಪರಿಸ್ಥಿತಿ ಎಲ್ಲ ನೋಡ್ತಿರೋರು. I think you should get another term sir. Maybe is the last term for him. And sincere request to Mister Modi, if he comes no, ಈ ಪಾರ್ಟಿ ಆ ಪಾರ್ಟಿ ಅಂತಲ್ಲ, there has to be some strict governance that is needs to be brought in sir.
ಈಗ ನರೇಂದ್ರ modi ಅವರ ಟರ್ಮ್ ಮುಗ್ದ ಮೇಲೆ ಜಯಶಂಕರ್ ಆಗಿರಲಿ, ನಿರ್ಮಲಾ ಸೀತಾರಾಮನ್ ಆಗಿರಲಿ, ಪ್ರಹ್ಲಾದ್ ಜೋಶಿ ಅವರಾಗಿರಲಿ, yogiadityanath ಅವರಿಗೆ ಇಂಥವ್ರು ಬರಬೇಕು ಅಂತ ಹೇಳ್ತಾರೆ.
Sir, BJP ಅವರಂತೆ ಅಲ್ಲ ಸರ್, ಯಾರೇ ಆಗಲಿ, let there be a leader who comes put the nation first. ದೇಶನ ಮುಂದೆ ಇಡಿ, ಪರ್ಸ್ನಲೆಲ್ಲ ಬಿಟ್ಕೊಳ್ಳಿ, ಯಾರೂ ಪರ್ಫೆಕ್ಟ್ ಇಲ್ಲ. Everybody has their own pros and cons. ಸಮಯ ತಕ್ಕಾಗ ಅವ್ರು ಏನು ಕರೆಕ್ಟಾಗಿ ಮಾಡಬೇಕು, ಏನೇ ಡಿಸಿಷನ್ ತೊಗೊಬೇಕು ಅವರೆಲ್ಲ ತೊಗೊತಾರೆ. ಬಟ್ ಏನಂತಂದರೆ ಬಂದರೆ ಸ್ವಲ್ಪ ದೇಶದ ಬಗ್ಗೆ ಯೋಚನೆ ಮಾಡಿ, ರಾಜ್ಯದ ಬಗ್ಗೆ ಯೋಚನೆ ಮಾಡಿ. ಅದನ್ನೇ ಹೇಳ್ತಾ ಇರೋದು, ಒಂದು ಕಮ್ಯುನಿಟಿ ಬಗ್ಗೆ ಇದು ಮಾಡ್ತಿಲ್ಲ. ಮೊನ್ನೆ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಆಯಿತು, ಮಂಗಳೂರು ಬ್ಲಾಸ್ಟ್ ಆಯಿತು, ಅದಾಯಿತು ಇದಾಯಿತು. They are trying to make it communal. ಯಾರು ತಪ್ಪು ಮಾಡಿದ್ರೆ ಅವ್ರನ್ನ ಶಿಕ್ಷೆ ಕೊಡಿ. ಒಂದು ಪಾರ್ಟಿ ಒಂದು ಕಮ್ಯುನಿಸ್ಟ್ ಹಂಗೆ ಹಂಗೆ ಅಂತಲ್ಲ, ಇವ್ರು ಎತ್ಕೊಂಡು ಹೋಗಿ ಸಮರ್ಸೋದು, ಅವ್ರು ಬಂದು ಇನ್ನೊಂದು ಹೇಳೋದು, ಅದೆಲ್ಲ let's not make it a joke. ನಮಗೆ ಒಂಥರ ಬೇಜಾರು, ನಾವು ಆಚೆ ಕಡೆ ಸ್ವಲ್ಪ ಓಡಾಡ್ತೀವಿ, ಎಲ್ಲ ಹೋದರೆ ಮೊದಲು ರೆಕಗ್ನೇಷನೇ ಇರಲಿಲ್ಲ. ಇವಾಗೆಲ್ಲ ಯಾರು ಮಾತು ಕೇಳಿದ್ರು modi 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 ಅಂತಾರೆ. That means he's done something, he's change, he's put us on the above the world map. GDP ಇರ್ಬೋದು, ಇನ್ನೊಂದು ಗ್ರೋತ್ ಇರ್ಬೋದು, ಎಕಾನಮಿ ಇರ್ಬೋದು, ಏನೇ ಒಂದು ಆಗಿರಲಿ, ಮಾಡ್ತಾ ಇದ್ದಾರೆ. You see a fantastic leader like, if you ask me my sincere opinion, Modi ಆದಮೇಲೆ ನೀವು ಹೇಳಿದ್ರಲ್ಲ ಯಾರು ಅಂತ ಅಂದ್ಬಿಟ್ಟು ನಿತಿನ್ ಗಡ್ಕರಿ ಇರಬೇಕು. Look at the work he's done.
ಹೈವೇಗಳು ಹೆಂಗಿದೆ, ಏನೇನು ಪರಿಸ್ಥಿತಿ ಇವತ್ತು, ಎಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ.
ಈಗ ಕೆಲವು ರಸ್ತೆದು ವಿಡಿಯೋ ನೋಡಿದರೆ ನಮಗೆ ಕನ್ಫ್ಯೂಸ್ ಆಗ್ತದೆ, ಇದು ಜಪಾನ ಅಥವಾ ಇಂಡಿಯಾವಾ ಅಂತ.
Sir, main is the intent. He has an intent to do things. ಅದು ಹೇಳ್ತೀವಲ್ವ, ಒಂದು ಮನಸ್ಥಿತಿ ಇರಬೇಕು. ಮಾಡೋದು ಬಿಡೋದು ಆಮೇಲೆ, ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಮನಸ್ಥಿತಿ ಬಂದರೆ ಮಾಡ್ತಾರೆ. If not 100%, at least 10% ಮಾಡ್ತಾರೆ. ಅಷ್ಟೇ ಬೇಕಾಗಿರೋದು ಇವಾಗ.
ನೀವು ಕೂಡ ಮೋದಿಯ ಪರಿವಾರ ಅಂತ ಹೇಳ್ತೀರಾ ಸರ್?
modi ಪರಿವಾರ ಅಂತಂದರೆ ಆಯಪ್ಪ ಬಂದ್ಬಿಟ್ಟು ಇಂಡಿಯಾ is my ಪರಿವಾರ ಅಂತ ನಾವು ಒಪ್ಕೊತೀವಿ ಸರ್. ಯಾಕೆ ಒಪ್ಕೊಳ್ಳೋದು ಬೇಡ ಹೇಳಿ? ಇವಾಗ modi ಅವ್ರ ಫ್ಯಾಮಿಲಿ ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಸರ್ ನಿಮಗೆ ಗೊತ್ತಾ? ಅವ್ರ ಅಣ್ಣನೂ ತಮ್ಮನೂ ಎಲ್ಲ ನಾನು ಒಂದು 2-3 ವೀಡಿಯೋ ನೋಡಿ, ನಿಜಾನೂ ಸುಳ್ಳೋ ಗೊತ್ತಿಲ್ಲ, ಬಟ್ ನೋಡಿದ್ರಲ್ಲ, ಅವರು ಮಿಡಲ್ ಕ್ಲಾಸ್. ಹಾಂ, he also strives for daily living. ನಾನು ಇವ್ರು ಯಾರನ್ನ ಕರ್ಕೊಂಡು ಫೋಟೋ ಶೂಟ್ ತೆಗೆಸ್ಕೊಂಡು ಫಾರಿನ್ ಟ್ರಿಪ್ ಕರ್ಕೊಂಡು ಹೋಗಿದ್ದು ಅದೆಲ್ಲ ಯಾವುದು ನಾನು ನೋಡಿಲ್ವಲ್ಲ. That's my sincere humble opinion sir.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.